ತುಬಚಿ ಬಬಲೇಶ್ವರ ಯೋಜನೆ ಮೂಲಕ ಕೂಡಲೇ ತಿಕೋಟ ಭಾಗದ ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಒದಗಿಸಬೇಕು. ತುಬಚಿ ಬಬಲೇಶ್ವರ ಯೋಜನೆಗೆ ಜಾಕವೆಲ್ ಸ್ಥಳದಲ್ಲಿ ಪದೇ ಪದೇ ಅಡ್ಡಿಪಡಿಸುತ್ತಿರುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ತಿಕೋಟ ತಾಲ್ಲೂಕಿನ ರೈತರ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಸೋಮನಾಥ ಬಾಗಲಕೋಟ, ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ವಿಜಯಪುರ ಮಾತನಾಡಿದರು. ಯಾಕೂಬ್ ಜತ್ತಿ, ರೈತ ಮುಖಂಡರು ಜಕ್ಕಪ್ಪ ಎಡವೆ ಮತ್ತು ರೈತ ಮುಖಂಡರು ಹಾಗೂ ಗ್ರಾಮದ ರೈತರು ಉಪಸ್ಥಿತರಿದ್ದರು. ವರದಿ ಧರೆಪ್ಪ, ನ್ಯೂಸ್ 91, ತಿಕೋಟ.
ಅದ್ರ ಸಲುವಾಗಿ ನಾವು ಏನಾದ್ರು ತಹಸೀಲ್ದಾರ್ ಕೈ ಕೊಟ್ಟು ನಮ್ಮ ಹಿಪ್ಪರಿ ಬ್ಯಾರೇಜಿಂದ ನಾವು ಅಲ್ಲಿ ನಿಜವಾದ ಪರಿಸ್ಥಿತಿ ನೋಡ್ಕೊಂಡಿದ್ದೀವಿ. ನಾವು ಮೋಟ್ರ್ ಚಲೋ ಆಗೋಣ, ಸ್ವಲ್ಪ ಪಂಪ್ ತಿರ್ಲಾಕ ಹವಾ ಇಲ್ಲ ಐತವ ಅಲ್ಲಿ. ಏನಾರು ಮಾಡ್ಬೇಕು ಹಿಪ್ಪರಿ ಅವ್ರಿಗೂ ಬರ ನಾವೇನು ಬೇಡನೇ ಇಲ್ಲ ಅವ್ರಿಗೆ. ಆ ನೀರು ನಮ್ದೇನೈತೆ, ಮೊದಲು ಒಂದು ಅರ್ಧ TMC ನೀರು ನಮಗೆ ಕೊಟ್ಟಿದ್ರು. ಅದನ್ನು ಅರ್ಧ TMC ಒಳಗೆ RC ಅವರು ಆದೇಶ ಮಾಡಿದ್ರು, ಹಿಂದಿಗಟ್ಟಿ ಬ್ಯಾಡ್ರಿ, ಕಮ್ಮಿ ಆಗತೈತೆ ಅಂತ. ತಿಮ್ಮಾಪುರ ಸಾಹೇಬ್ರಿ ಮತ್ತು ಅವ್ರೇನು ಶ್ರಾವಣ ಬಾರ್ರಿ ಅವ್ರು ಇವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು RC ಅವ್ರಿಗೆ ಪಾಯಿಂಟ್ ಟೂ ಪಾಯಿಂಟ್ ಆದೇಶ ಐತಿ ನಮ್ಮದು. ಆದೇಶ ಇದ್ಬಳಕ ಮನೆ ಚಾಲು ಮಾಡ್ಬೇಕು ಆದ್ರೆ 30 ತಾಸು ನೀರು ಬಂದು, ಒಂದು ಒಂದು 24 ತಾಸು ನೀರು ಪೈಪದಾಗ ಹೋಗ್ತಾವ ನಮ್ಮ. ಬರೀ ಒಂದು ಒಂದು 4-5 ತಾಸು ನೀರು ಬಂದು. ಅದಕ್ಕೆ ಏನಾರು ಮಾಡಿ ನಮಗೆ ಹಿಪ್ಪರಿ ಬ್ಯಾರೇಜ್ ನೀರು ಬಿಟ್ಟು ಇರ್ತಾವ ಕೊಯ್ನಾದ್ರೆ ಬಿಡಿಸ್ರಿ. ಸರ್ಕಾರ ಕೂತ್ ಕೇಸಿಂದ ಇದನ್ನ ಏನಾರು ಅನುಕೂಲ ಮಾಡಿ. ಸಾಹೇಬ್ರು ಒಂದು ಏನು ಇಂಥ ದೊಡ್ಡ ಸ್ಕೀಮ್ ಮಾಡ್ಯಾರ, ಸಣ್ಣ ಸ್ಕೀಮ್ ಮಾಡ್ಯಾರ. 3600 ಕೋಟಿ 5 ವರ್ಷ ಮುಗಿಸ್ಕೊಟ್ಟಾರ ಅನ್ನೋದು ಅವ್ರನ್ನ ದೇವ್ರು ಅನ್ಬೇಕಾಗತ್ತಿ. ಇಂಥ ಸ್ಕೀಮ್ ನಾವು ಫೇಲ್ ಮಾಡ್ಲಕ್ಕೆ ಹೋಗ್ಬಾರ್ದೈತಿ. ನಮ್ಮ 6.6.5 TMC ನೀರು ನಮ್ಗೈತಿ. ಆರೂವರೆ ಒಂದು 1.5 TMC ಸಹಿತ ತೊಗೊಳಂಗಿಲ್ಲ ನಾವು. ಅದನ್ನ ಹಕ್ಕು ಅನುಗಾರ ಇನ್ನು ಮ್ಯಾಗ ಆ ಹಕ್ಕು ಮಾಡ್ಲಕ್ಕೆ ಒಂದು ಸಾಹೇಬ್ರ ಒಂದು ಪ್ರಯತ್ನ ಮಾಡ್ಯಾರ. ಏನೇ ಹಾಕೋದು ಅವ್ರು ಏನಂತಾರ, ಅವ್ರ ಜಗಳ ಏನತ್ತಪ್ಪ ಅಂತಂದ್ರೆ, ಮಳೆಗಾಲದಾಗ ನೀವು ತೊಗೊಂಡು ಹೋಗ್ರಿ, ಬ್ಯಾಸ್ಗ್ಯಾಗ ಒಯ್ಬೇಡ್ರಿ. ಮಳೆಗಾಲದಾಗ ತೊಗೊಂಡು ಹೋಗ್ಬೇಕಾದ್ರೆ ನಮ್ಗೆ ಮಳೆಗಾಲದಾಗ ಇಲ್ಲಿ ಎಲ್ಲ ಒಂದು ತುಂಬ ಬಳಕ ಆದ್ರೆ ಒಂದು 20 25 ತುಂಬ್ತಾವ. ನಮ್ಮ ಗುಡ್ಡ ಜಮೀನು ಒಂದು ಅದ್ರಾಗ ಫಿಲ್ಟಾಗಿ ಹೋಗ್ಬಿಡ್ತದೆ ನೀರ. ಅದಕ್ಕೆ 6.5 TMC ಒಳಗೆ ಸಾಹೇಬ್ರ ಒಂದು ಪ್ಲಾನ್ ಐತಿ ಎಲ್ಲೆಲ್ಲಿ.